ಏನು ಬೇಡ ಯಾವ ನಾವ್ ಕೋರ್ಟ್ ಕಚೇರಿ ಹೋಗಲ್ಲ ಅದ್ ಕೋರ್ಟ್ ಕಚೇರಿ ಯಾಕೆ ಹೋಗ್ಬೇಕು ಯಾಕೆ ಹೋಗ್ಬೇಕು ನಾವು ಕೋರ್ಟ್ ಪರ್ಮಿಷನ್ ಕೊಟ್ಟಿದ್ದೇವೆ ಸರ್ಕಾರದಿಂದ ತಗೋಬೇಕು ಅಷ್ಟೇ ಅಲ್ಲ ಕೋರ್ಟಿಗ್ ನಾವ್ಯಾಕ್ ಹೋಗ್ಬೇಕು ಇದ್ರಾಗ ಏನ್ ಸಾರ್ವಜನಿಕ್ರದ್ದು ಏನ ತಪ್ಪಲ್ಲ ಕೋರ್ಟ್ ಹೋಗುವಂತ ಇನ್ನೊಂದು ಸ್ವಲ್ಪ ಬ್ರೇಕ್ ಅಪ್ ಮಾಡಿದ ಅಲ್ಲಾ ಅದು ಸರ್ಕಾರಕ್ಕೆ ಬಿಟ್ಟಿದ್ದ ಅವ್ರು ಏನ್ ಮಾಡ್ತಾರೋ ಏನೋ ಒಟ್ಟ ನಮ್ಗ್ ಫೇ ಅವು ಸರಿಯಾದ ರೂಪುರೇಷೆ ಇದನ್ನ ರಾಜಾಂಡದ ಮತ್ತ ರಾಜಾಂಡಗಳನ್ನ ಹೇಳ್ತಾ ಇದು ಒಂದೇ ನಮ್ದು ವಿ ಆರ್ ನಾಟ್ ಅಗೇನ್ಸ್ಟ್ ಓನ್ಲಿ ಎಂಎಸ್ಪಿಎಲ್ ಇದು ಒಂದೇ ಎಂಎಸ್ಪಿಎಲ್ ವಿರುದ್ಧ ಅಂತ ಅಲ್ಲ ಇದು ಕೊಪ್ಪಳದ ಅಷ್ಟೇ ನಾ ಮಾತಾಡ್ತಾ ಇಲ್ಲ ಒಂದು ಕೊಪ್ಪಳಕ್ಕೆ ಒಂದು ಫ್ಯಾಕ್ಟರಿ ಬಂದ್ರೆ ಸರೌಂಡಿಂಗ್ ನಿಮ್ ನಲ್ವತ್ತರಿಂದ ಐವತ್ತು ಕಿಲೋಮೀಟರ್ ಈಗ ಮಾಂತೇಶನ್ ಹೊಲ ಐತಿ ಇಪ್ಪತ್ತೈದು ಕಿಲೋಮೀಟರ್ ದೂರ ಐತಿ ಈಗ ಅವ್ನ ಹೊಲದಾಗ ಡಸ್ಟ್ ಬಿಡ್ತೇವೆ ಈ ಡಂಬರಳ್ಳಿ ಅವರೆಲ್ಲ ಹೆಣ್ಮಕ್ಳು ಬಂದಿದ್ರು ಮೊನ್ನೆ ಅಲ್ಲಿ ಎಲಿಬಳ್ಳಿ ಹೋಗೈತಿ ಪೂರ ಸರ್ವನಾಶ ಆಗಿ ಅಲ್ಲಿ ಯಾರು ಎಲ್ಲಿ ಬಳ್ಳಿ ಬೆಳಿ ಆಮೇಲೆ ಇದ್ದ ಫ್ಯಾಕ್ಟರಿ ಈಗ ನೋಡಿ ಮಣ್ಣು ಒಂದು ಹುಡುಗಿ ಅವರು ಕ್ಯಾನ್ಸರ್ ಆಗಿ ಆಮೇಲೆ ಎಷ್ಟು ಮಂದಿಗೆ ಡಸ್ಟ್ ಕನಕಾಪುರದವ್ರು ತಾಂಡದವ್ರು ಬಂದಿದ್ರು ಕನಕಾಪುರ ತಾಂಡದ ಮಂದಿ ಒಂಬತ್ತು ಹುಡುಗರಿಗೆ ಅಸ್ತಮ ಐತಿ ಹದಿನೈದು ಹುಡುಗರಿಗೆ ದೊಡ್ಡವರಿಗೆ ಅಸ್ತಮ ಆಗೈತಿ ಇಪ್ಪತ್ ಮಂದಿಗೆ ಊರಾಗ ಅರ್ಧವ್ರ ಮಂದಿಗೆ ಟಿ ಬಿ ಆಗೈತಿ ಆಮೇಲೆ ಊರಾಗ ಕುಡಿಯಾಕ ನೀರಿಗೆಲ್ಲ ಅಷ್ಟು ಆಯಿಲ್ ಕಂಟೆಂಟ್ ಬರ್ತೈತಂತ ನಮ್ಮ ರಾಜ್ಯದಲ್ಲಿ ಮೊದಲೇ ಜಿಲ್ಲೆ ಟಿ ಅಲ್ಲಿ ಹೆಚ್ಚು ಅತ್ಯಂತ ಹೆಚ್ಚಿಗೆ ಇರತಕ್ಕಂತ ಜಿಲ್ಲೆ ಅಂದ್ರೆ ಕೊಪ್ಪಳ ಜಿಲ್ಲೆ ಮತ್ತೆ ಎದಕ್ ಬರ್ತೈತಿ ಟಿ ಇದನ್ನ ಹಿಂದ ಯಾರಿಂದ ತಪ್ಪಾಯ ಒಪ್ಪಾಯ್ತು ಯಾರು ಯಾರ ಬಗ್ಗೆ ಏನು ಮಾತಾಡ್ತದಲ್ಲ ಏನು ಮಾಡ್ಬೇಡ್ರಿ ಫಸ್ಟ್ ಇಸ್ ವಿ ಹೌ ಔಟ್ ಆಫ್ ಫಸ್ಟ್ ನಾವ್ ಇದರಿಂದ ಹೊರಗೆ ಬರ್ಬೇಕು ಇದ್ರದ ಎಲ್ಲರ ಯಾರ ನೇತೃತ್ವ ಅಂತಿಲ್ಲ ಅಜ್ಜರ್ ನೇತೃತ್ವನೋ ಇನ್ನೊಬ್ಬರ ನೇತೃತ್ವನೋ ಎಲ್ಲರೂ ಒಬ್ಬ ಶಾಸಕನಿಂದ ಹಿಡ್ಕೊಂಡು ಒಬ್ಬ ಸಾಮಾನ್ಯನವರಿಗೂ ಇದನ್ನ ಜವಾಬ್ದಾರಿ ಐತಿ ಮತ್ತ ನಾವ್ ಇದಕ್ಕೆ ಏನ್ರ ಎಲ್ಲರೂ ಸಪೋರ್ಟ್ ಮಾಡಿದ್ವಿ ಅಂದ್ರ ಒಳಗ ಹೊರಗ ಇದ್ರು ನಾವ್ ಪಾಪದ ಕೆಲಸ ಮಾಡಕತ್ತೀವಿ ಅಷ್ಟೇ ಇದಕ್ಕಿಂತ ದೊಡ್ಡದ ಹೇಳಾರ ಆಮೇಲೆ ಇದನ್ನ ಯಾರು ಮಾಡಬೇಡ್ರಿ ಮಾಡ್ದ ಅಲ್ಲ ನೀವ್ ಯಾರೇನ್ ಮಾಡಿದ್ರು ಮತ್ ನಾನಂತೂ ಅಲ್ಲಿ ಬಿಡಂಗಿಲ್ಲ ನಾನಂತೂ ಇದ್ದೀನಿ ಆಮೇಲೆ ಬಹಳ ಕಷ್ಟ ನಿಮಗ್ ನಿಮ್ ಊರಿನ ಸಂಸ್ಕೃತಿ ಸಂಸ್ಕಾರ ಎಲ್ಲ ಹಾಳಾಗೋಗ್ತಾವ ನೋಡಿ ಏನು ಉಳಿಯಂಗಿಲ್ಲ ನಿಮ್ ಊರ ಕೊಪ್ಪಳ ನಿಮ್ಗೆ ಬಂದೈತಿ ಇದು ಪೂರ್ಣ ಸರ್ವನಾಶ ಹಾವ್ ಟು ವೇಟ್ ಅಂಡ್ ವಾಚ್ ನಿಮ್ ಕಣ್ಣೆದ್ರಿಗೆ ಇದು ಸ್ಮಶಾನ ಆಗಿ ಹೋಗ್ಬೇಕು ಊರೆಲ್ಲ ಕಿಲೋಮೀಟರ್ ಅಲ್ಲಿ ಒಟ್ಟಿ ಭಾಗಕ್ಕನೇ ಬೇಡ ಈಗ ಇಟ್ ಈಸ್ ಓವರ್ ಲೋಡೆಡ್ ವಿಗನಾಡು ವಲ್ಲಾ ನಗರ್ ನಿಮ್ಗೆಲ್ಲರಿಗ ಗೊತ್ತಿರ್ಲಿ ಗಿಣಿಗೇರಿ ಗಿಣಿಗೇರಿಯಾಗ ಸಿಮೆಂಟ್ ಫ್ಯಾಕ್ಟ್ರಿ ಕೂಡ ನಾವು ಆ ಸರ್ಕಾರ ಈ ಸರ್ಕಾರ ಅಂತಲ್ಲ ಇದಕ್ ಸಾಮಾನ್ಯ ಒಂದು ಪ್ರಜ್ಞೆ ಬೇಕಲ್ಲ ನಾವು ಕೊಡ್ಬೇಕು ಬ್ಯಾಡು ಆಮೇಲೆ ಎಂ ಎಸ್ ಪಿ ಅಲ್ಲದೂ ಐತಿ ಅಹವಾಲು ಸ್ವೀಕಾರ ಮಾಡ್ಬೇಕು ಜನರಿಗೆ ಯಾರ ಜನರಿಗೆ ಹೇಳ್ಯಾರ ಯಾರಿಗ ಅಹವಾಲು ಸ್ವೀಕಾರ ಮಾಡ್ಯಾರ ಏನೈತಿ ಜನ ಎಲ್ಲಿ ಸಂಗ್ರಹ ಮಾಡ್ಯಾರ ಏನೋ ಯಾರು ಪರ್ಮಿಷನ್ ಕೊಡ್ತಾರೋ ಯಾವ್ದೇ ಕಾರಣಕ್ಕೂ ಬಿಡ್ಬೇಡ್ರಿ ಇದು ಪಕ್ಷಾತೀತವಾಗಿ ಮಾಡ್ರಿ ಜಾತ್ಯತೀತವಾಗಿ ಮಾಡ್ರಿ ನಾ ಒಂದೇ ಹೇಳಬಲ್ಲೇ ನಿಮಗೆ ಇದ್ರಕ್ಕಿಂತ ಜಾಸ್ತಿ ಹೇಳಂಗಿಲ್ಲ ಪದೇ ಪದೇ ಹೇಳಿದ್ರು ಅದೇ ವಿಷಯ ನೀವು ಕಪ್ಪಳಕ್ ಏನಾದ್ರು ಇನ್ ಮುಂದ್ ಫ್ಯಾಕ್ಟ್ರೀಸ್ ನಾ ಬರೀ ಎಂ ಎಸ್ ಪಿ ಎಲ್ ಅಂತಲ್ಲ ಇಡೀ ಸುತ್ತ ಹಳ್ಳಿಗಳಲ್ಲಿ ನಿಮ್ ಗೊಂಡ್ಬಾಳದಾಯ್ತು ಗೊಂಡಬಾಳದ್ದು ಹಾ ನೀವ್ ಯಾವ ಫ್ಯಾಕ್ಟ್ರಿ ಕೊಟ್ಟರು ಕೊಪ್ಪಳಗ್ ಫ್ಯಾಕ್ಟ್ರಿ ಬಿಡಬೇಡಿ ಬರುದ್ ಸಾಕಿನ ಈಗ ಐವತ್ ಫ್ಯಾಕ್ಟ್ರಿ ಇನ್ನ ಐವತ್ ಫ್ಯಾಕ್ಟ್ರಿ ಬರ್ತ ಅದಾವ ಅವು ಸಣ್ಣ ಪುಟ್ಟ ಆಮೇಲೆ ಅಲ್ಲಿ ದೊಡ್ಡ ಫ್ಯಾಕ್ಟ್ರಿ ಸ್ಪಾಂಜ್ ಐರ ಐವತ್ತು ಫ್ಯಾಕ್ಟ್ರೀಸ್ ಅದಾವೆ ಆಮೇಲೆ ಅವ್ರು ಏನ್ ಮಾಡ್ತಾರಂದ್ರೆ ನಿಮ್ಗೆ ಒಂಥರ ಸಾಂಕ್ರಾಮಿಕರು ಹೋಗಿದ್ದಂಗೆ ಈ ಕಲ್ಯಾಣಿ ಕಿರ್ಲೋಸ್ಕರ್ ಮುಕುಂದ ಸ್ವಾಮಿ ತಗೊಂಡಿದ್ದೆಷ್ಟು ಈಗ ಬೆಳೆದಿದ್ದೆಷ್ಟು ಹೆಚ್ಚಿಗೆ ಗೊತ್ತ ಗೊತ್ತಾ ಅದನ್ನ ಯಾರಿಗೆ ಆಮೇಲೆ ಏನೈತ್ ಗೊತ್ತಾ ಈಗ ನೋಡಿ ಈಗ ಇವ್ರು ಒಂದ್ ಸಾವಿರ ಎಕರೆ ಅಂತಾರ ನಾಳೆ ಧೂಳು ಬರ್ತೈತಿ ಎಲ್ಲಾ ಕಡೆ ಈಗ ಧೂಳ ಬಂದಾಗ ಏನಕೈತಿ ಆಮೇಲೆ ಅವರು ರೈತರ ಜೊತೆ ಜಗಳ ಆಗೋದು ಕಂಪೆನ್ಸೇಷನ್ ಕೊಡೋದು ಮಾಡ್ಕೊಂತ ಹೋಗ್ತಾರ ಏಜೆಂಟ್ ನಡಬರ್ಕ ಅವ್ರ ಡಿಫ್ರೆನ್ಸ್ ಇಟ್ ಅವ್ರಿಗೆ ಮಾರ್ಕೊಂತ ಕುಂದಿರ್ತಾರ ಅದು ಒಂದ್ ಐದ್ನೂರ್ ಎಕರೆ ಸಾವಿರ ಎಕರೆ ಹೋಗೈತಿ ನಿಮ್ ಕೊಪ್ಪಳನ ಒಳಗೈತಿ ಫ್ಯಾಕ್ಟ್ರಿಯಾಗ ನಾಳೆ ನೀವು ಹೊಸ ಮನಿ ಅದ್ರಾಗ ನಿಮ್ದು ಕಪ್ಪಳ ಯಾವ ಎಂ ಎಸ್ ನಾಳೆ ಗುಡ್ ನಿಮಗೆಲ್ಲರಿಗೂ ಬರೀ ಅಜ್ಜರ್ಜರ್ ಏನ್ ಮಾಡ್ಬೋದು ನಿಮ್ಗೆಲ್ಲರಿಗೆ ಸಾಮಾಜಿಕ ಜವಾಬ್ದಾರಿಗಳು ಬೇಕಲ್ಲಾಂಪ್ರಮೈಸ್ ನೋಡ್ ನೋಡ್ ಅಲ್ಲೂ ಅಲ್ಲ ಏನ್ ಮಾಡ್ರಿ ಬರ್ತೀನಿ ಈ ಬದಕಿ ಆಮೇಲೆ ಈಗ ಇಲ್ಲೇ ಇರೋದೇ ಸ್ವಲ್ಪ ಐತಿ ಅದು ಅದು ಹೆಂಗ್ ಬಂದಿತ್ತು ಯಾವಾಗ ಕೇಳಾರೋ ಫ್ಯಾಕ್ಟ್ರಿ ಬಂದ್ಮೇಲೆ ಗೊತ್ತಾಗಿತ್ತು ಅದ್ರ ಸಹಿತ ಯಾರಿಗೂ ಗೊತ್ತಿಲ್ಲ ಅದು ಎಲ್ಲಿರೋದು ಈಗ ನಿಮ್ ಇಡೀ ಊರ್ ತುಂಬಾ ಧೂಳಿಂದ ಆಮೇಲೆ ಎಲ್ಲರೂ ಇದ್ರ ಜವಾಬ್ದಾರಿ ಪತ್ರಕರ್ತರು ನೀವು ಸಹಿತಾನೂ ಇದನ್ನ ಇದೆಲ್ಲರೂ ಕೂಡ್ಕೊಂಡಿದ್ದೀನಿ ಸರಿಯಾಗಿ ಅವು ಇವು ಅಂತಿಂತ ತೋರ್ಸೋದಕ್ಕಿಂತ ಈಗ ಹೋಗ್ರಲ್ಲಿ ಎಲ್ಲಾ ಹಳ್ಳಿಗಳಲ್ಲಿ ಏನೇನ್ ಪರಿಸ್ಥಿತಿ ಐತಿ ಏನು ನೋಡ್ರಿ ಸಮಾಧಾನದಿಂದ ಮಾಡ್ರಿ ಯಾವುದು ಅವಿವೇಕದ ದಾರಿ ಬೇಡ ಸಮಾಧಾನದಿಂದ ಯಾರಿಗೆ ಟಿಕೆಟ್ ಟಿಪ್ಪ ನಾವು ಅರಿವು ಅದ್ರ ಬಗ್ಗೆ ಸರ್ಕಾರಕ್ಕೂ ಇದ್ರ ಗಮನ ಸೆಳೆಯೋಣ ಇದನ್ ಯಾರು ಮಾಡತಕ್ಕದ್ದು ಅಲ್ವೇ ಅಲ್ಲಿದೆ ಇದು ಒಂದು ಅದನ್ನ ಈಗ ಬೇಡ ಶಬ್ದಗಳು ದೇವರು ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡ್ಲಿ ಕಳಿಸಿದ ಸಮಾಧಾನದಿಂದ ನಮ್ ಇಡೀ ಕೊಪ್ಪಳ ನಾಡಿಗೆ ಇದರಿಂದ ಒಳ್ಳೇದಾಗ್ಲಿ ಅಷ್ಟೇ ನಾವು ಕೇಳ್ಕೊಳೋದು ಅನ್ನೊಂದ್ ನಾವೆಲ್ಲರೂ ಬದುಕ್ತಿವಿ ಇರದೇ ಇದ್ರೆ ನಾವ್ ಯಾರು ಹಗದೇ ಅಲ್ಲ ನಾವ್ ಯಾರು ನಾಟ್ ಸಪೋರ್ಟ್ ಇಟ್ ನಾವ್ ಅದ್ರ ಎಂದೂ ಮಾಡಂಗಿಲ್ಲ ನೀವು ಎಲ್ಲರೂ ಇದ್ರ ಮೇಲೆ ಹೆಂಗ್ ನೀವು ಸರ್ಕಾರದ ಮೇಲೆ ಒಂಥರ ತೊಂಬರ್ತೀರಿ ಹೆಂಗ್ ಮಾಡ್ತೀರಿ ಯಾಕಂದ್ರೆ ನೀವು ಇರೋದ್ರಾಗ ನಿಮ್ದ ಮೇನ್ ಜವಾಬ್ದಾರಿ ರಜನಾಂಗ್ ಸಪೋರ್ಟ್ ಮಾಡ್ತೀವಿ ಮಾಡ್ರಿ ನಾವೆಲ್ಲ ಎಲ್ಲ ಆಮೇಲೆ ಹೇಮಲತಾ ಅವ್ರಿಗೆ ಹೇಳೈತಿ ನಾಯಿಡ್ಡಿ ಹೇಳೈತಿ ಹೇಳಿ ತಂಗಡಿಗೆ ಅವ್ರಿಗೆ ಹೇಳೈತಿ ಆಮೇಲೆ ಇದ್ರದೊಂದು ಈಗ ಇನ್ನೂ ಒಂದು ಸಮಸ್ಯೆ ನೋಡಿ ಎಲ್ಲಾ ಫ್ಯಾಕ್ಟರಿಗ ನೀರ್ ಕೊಡ್ತಾರೆ ಪರ್ಮಿಷನ್ ಕೊಟ್ಟು ನಿಮ್ ಪುಡ್ಯಾಕ್ ನೀರ್ ಬ್ಯಾಶ್ಯಾಗ ಇಲ್ಲೇ ನೀರ್ ಸಮಸ್ಯೆ ಆಮೇಲೆ ಈಗ ಸಿಂಧನೂರು ಕಡೆ ಆಕಡೆಲ್ಲಾ ಏಳು ದಿವಸಕ್ಕೆ ನೀರ್ ಬಿಡ್ತಾರೆ ಈಗ ಎರಡನೇ ಬೆಳಗ್ಗೆ ನೀರ್ ಇಲ್ಲ ಫ್ಯಾಕ್ಟರಿ ಗಳಿಗ್ ಪರ್ಮಿಷನ್ ಕೊಟ್ರು ಮತ್ ನೀರ್ ಕೊಡ್ಬೇಕಂದ್ರೆ ಹೆಂಗ್ ಆ ಕಡೆ ಭಾಗದ ಜನರಿಗ್ ನೀರ್ ಕೊಡ್ತಾರ ಕುಡಿಯಾಕ ನೀರ್ ಇಲ್ಲ ಎರಡನೇ ಬೆಳಿಗ್ ನೀರ್ ಹೆಂಗ್ ಕೊಡ್ತಾರ ಮತ್ತೆ ಇಲ್ಲಿ ನೀರ್ ಮೀಸಲಾಗಲ್ಲ ಗೊತ್ತಾ. ಈಗ ಆ ಎಲ್ಲಿ ಸಮಸ್ಯೆ ಸಮಸ್ಯಲ್ಲಿಗಿದ್ ನಿಮ್ ಗಂಗಾವತಿ ಸಿಂಧನೂರ್ ಕಾರಟಗಿ ರಾಯಚೂರು ನೀವ್ ಫ್ಯಾಕ್ಟ್ರಿ ನೀರು ಕುಡೋದ್ರಲ್ಲಿ ಜನರಿಗೆ ಕುಡಿಯ ನೀರು ಉಳಿಸಿದೆ ಎಲ್ಲ ಸಿಂಧನೂರು ಕಾರಟಗಿ ಸಿಂಧನೂರಿಗೆ ಏಳೋಳು ದಿವ್ಸಕ್ಕೆ ನೀರ್ ಬಿಡ್ತಾರೆ ಅವ್ರ ಎರಡನೇ ಬೆಳಿಗ್ಗೆ ಅವ್ನ ನೋಡಿದ್ರ ಪಾಪ ನಮಗೆಲ್ಲ ಸಾಲ ಮಾಡ್ಕೊಂಡಿವಿ ತೊಂದ್ರೆ ಬೆಳಿಗ್ಗೆ ಬೆಳಗ್ಗೆ ಕುಡಿಯಕ ನೀರು ಸಮಸ್ಯೆ ಇಲ್ಲಂದ್ರೆ ಎರಡನೇ ಬೆಳಿಗ್ಗೆ ನೀರೇ ಇದು ಎಲ್ಲಾ ಭಾಗದ ಅವ್ರಿಗೂ ತೊಂದ್ರೆ ನಮಗೂ ತೊಂದ್ರೆ ಸುಮಾರು ಐವತ್ ನಲ್ವತ್ತರಿಂದ ಐವತ್ ಕಿಲೋಮೀಟರ್ ಸರೌಂಡಿಂಗ್ ಏರಿಯಾ ಇಲ್ಲಿ ಯಾರು ಬದುಕಾಗಲ್ಲ ಎಲ್ಲಾ ಸಂಘಟನೆಗಳು ತಗೊಡ್ರ ಅವರು ಇವರು ನರ್ಸಿಂಗ್ ಅದ ಎಲ್ಲಾ ಏನಿಲ್ಲ

ಕೊಪ್ಪಳಕ್ಕೆ ಇಷ್ಟು ಫ್ಯಾಕ್ಟ್ರಿ ಬಂದಿರ ಮುಂದೆ ಎಷ್ಟು ಕೊಡೋರು ಇನ್ನು ನಮ್ ದೂರ್ ಇರ್ಬೇಕು ಅಥವಾ ಫ್ಯಾಕ್ಟ್ರಿ ಮಾಡ್ತಿರೋ ಎಷ್ಟ್ ಫ್ಯಾಕ್ಟ್ರಿಗಳಂತ ಬರೋದು ಏನು ಲಿಮಿಟೇಷನ್ ಇಲ್ಲ ಏನೈತಿದ್ರು

ಸ್ವಾಮೀಜಿ ಎಲ್ಲರಿಗೂ ಎಲ್ಲರೂ ನೇತೃತ್ವ ವಹಿಸ್ರಿ ಎಲ್ಲರೂ ಕೂಡಿ ಮಾಡ್ರಿ ಯಾರು ಇಂಡಿವಿಜುವ ಎಲ್ಲರೂ ಬದುಕ್ಬೇಕಾಗಿತಿ ಹಂಚಾರೊಬ್ಬರ ಬದುಕಿಲ್ಲ ಪ್ರತಿಯೊಂದು ಸಣ್ಣ ಮಗನ ಹಿಡ್ಕೊಂಡು ಮುದುಕನವರೆಗೂ ನಮ್ಗೆ ಆಯುಷ್ಯ ಕಡಿಮೆ ಆಗುತ್ತೆ ಒಂದ್ ಹತ್ತೈದು ವರ್ಷ ಕಡಿಮೆ ಆಗುತ್ತೆ ನೋಡ ಆಯುಷಪ್ಪಳದವ್ರದ ಈಗ ಅದನ್ನ ಹೇಳ್ತಾ ಕೊಟ್ರೆ ಈಗ ಅವ್ರಿಗೆ ಕುಡಿಯ ನೀರೇ ಇಲ್ಲ ಈಗ ಸಿಂಧೂರ್ಗೆ ಏಳು ಕುಡಿಯೋ ನೀರ್ ಬಿಡ್ತಾರ ಮತ್ತೆ ಎರಡನೇ ಬೆಳಗ್ ನೀರ್ ಇಲ್ಲ ಅಂತ ಅವ್ರು ಅಳತಾರ್ ಪಾಪ ಎಲ್ಲ ರೈತರಲ್ಲಿ ಈಗ ಇಷ್ಟ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಕೊಟ್ರ ಈಗ ಅವ್ರಿಗೆ ಕುಡಿಯ ನೀರಿಂದ ಹೆಂಗ್ ಸಮಸ್ಯೆ ಎರಡನೇ ಬೆಳಿ ನೀರಿನ ಸಮಸ್ಯೆ ಆಮೇಲೆ ಈಗ ಇಂಡಸ್ಟ್ರಿ ನೀರ್ ಎಲ್ಲಾ ಒಳಗ್ ಬಿಡ್ತಾರ ಈಗ ಅವೆಲ್ಲಾ ಈಗ ನೋಡ್ ಇದ್ರ ಹತ್ರ

ಎಲ್ಲಿ ಮಾಡಿರ್ತೈತೆ ಇದ್ರಾಗ ಮಾಡ್ಬೋದ್ ಕೆಲಸ ಮಾಡ್ರಿ ಇಲ್ಲ ಒಂದ್ ಕೆಲ್ಸ ಮಾಡ್ಬಿಡ್ರಿ ಈಗ ಕೆಲಸ ಮಾಡ್ರಿ